ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ 200 ಕೋಟಿ ಬಡ್ಡಿ ಮನ್ನಾಗೆ ಇಂಧನ ಇಲಾಖೆಗೆ ಮನವಿ. ಸಹಕಾರ ತತ್ವದಡಿ ಸ್ಥಾಪಿಸಿದ ಹುಕ್ಕೇರಿ ವಿದ್ಯುತ್ ಸಂಘಕ್ಕೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಹೆಸರು ನಾಮಕರಣ ಮಾಡಲು ಉದ್ದೇಶಿಸಲಾಗಿದೆ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಮಾಹಿತಿ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಆವರಣದಲ್ಲಿ ಸಂಘದ ಸಿಬ್ಬಂದಿಗಳಿಗೆ ನೇಮಕಾತಿ ಆದೇಶ ಪತ್ರಗಳ ವಿತರಣಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಂದ ಸಹಕಾರ ಸಂಘದಲ್ಲಿ 10 ವರ್ಷಕ್ಕಿಂತ ಹೆಚ್ಚು ಕಾರ್ಯನಿರ್ವಹಿಸುವ ಸಿಬ್ಬಂದಿಗಳಿಗೆ ನೇಮಕಾತಿ ಆದೇಶ ಪತ್ರ ವಿತರಿಸಿದರು. ಇದೇ ವೇಳೆ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿ, ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ ಬಾಕಿ ಉಳಿದಿದ್ದ 12 ಕೋಟಿ ರೂಪಾಯಿ ವಿದ್ಯುತ್ ಬಿಲ್ ವಸೂಲಿಗೆ ಕಳೆದ ಸಭೆಯಲ್ಲಿ ಸೂಚಿಸಲಾಗಿತ್ತು. ಅದರಲ್ಲಿ 4 ಕೋಟಿ ರೂಪಾಯಿ ವಸೂಲಿ ಆಗಿದೆ. ಇನ್ನು ಸಂಘದಲ್ಲಿ 403 ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅದರಲ್ಲಿ 10 ವರ್ಷದಿಂದ ಕಾರ್ಯನಿರ್ವಹಿಸಿದ 124 ಜನರನ್ನು ಕಾಯಂ ನೌಕರರೆಂದು ಪರಿಗಣಿಸ ನೇಮಕಾತಿ ಆದೇಶ ಪತ್ರ ವಿತರಿಸಲಾಗಿದೆ. ಅದೇ ರೀತಿ ಎಲ್ಲಿ ಮುನ್ನೋಳಿ ಗ್ರಾಮದಲ್ಲಿ ತೋಟಪಟ್ಟಿ ಮನೆಗಳಿಗೆ ನಿರಂತರ ವಿದ್ಯುತ್ ಪೂರೈಕೆ ಪ್ರಾಯೋಗಿಕ ಚಾಲನೆ ನೀಡಲಾಗಿದ್ದು, ಪಾಶಾಪುರ್ ಗ್ರಾಮದಲ್ಲಿ ಉಪ ವಿದ್ಯುತ್ ಕೇಂದ್ರ ಸ್ಥಾಪಿಸಲಾಗುವುದು ಹಾಗೂ ತಾಲೂಕಿನ ನಿಡಸೋಶಿ, ಬೆಳವಿ, ಸೆಕಿನಹೊಸೂರು ಗ್ರಾಮಗಳಲ್ಲಿ ವಿದ್ಯುತ್ ಉಪ ಕೇಂದ್ರ ಸ್ಥಾಪಿಸುವ ಗುರಿ ಹೊಂದಲಾಗಿದೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಶಶಿಕಾಂತ್ ನಾಯ್ಕ್, ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್, ಉಪಾಧ್ಯಕ್ಷ ವಿಷ್ಣು ರೇಡೇಕರ್, ಸಂಘದ ಆಡಳಿತ ಮಂಡಳಿ ನಿರ್ದೇಶಕರು, ಮುಖಂಡರಾದ ಕಿರಣ್ ರಜಪೂತ್, ವೃಷಭ ಪಾಟೀಲ್, ವಿಜಯ್ ರೌದಿ, ಸಂತೋಷ್ ಮುಡ್ಶಿ, ರವಿ ಜಿಂಡ್ರಾಳೆ ಸೇರಿದಂತೆ ಸ್ಥಾನಿಕ ಅಭಿಯಂತರ ನೇಮಿನಾಥ್ ಕೆಮಲಾಪುರಿ, ವ್ಯವಸ್ಥಾಪಕ ದುರ್ದುಂಡಿ ನಾಯಕ್ ಹಾಗೂ ಎಲ್ಲ ಸಿಬ್ಬಂದಿ ಮುಖಂಡರು, ಸ್ಥಳೀಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಸುಮಾರು 70ರ ದಶಕದಲ್ಲಿ ಪ್ರಾರಂಭ ಆಗಿ ದೇಶದಲ್ಲಿ ಮೂರೇ ಮೂರು ಸಹಕಾರಿ ತತ್ವಡಿಯಲ್ಲಿ ಟ್ರಯಲ್ ಬೇಸ್ ಮ್ಯಾಗ ಇದನ್ನು ಮಾಡಿರುವಂಥ ಒಂದು ಮೂರು ಸಂಸ್ಥೆ. ಒಂದು ಬಿಹಾರದಲ್ಲಿ ಎಲ್ಲಿದೆ, ಒಂದು ಆಂಧ್ರ ಕುಪ್ಪಂನಲ್ಲಿದೆ, ಒಂದು ಮೂರೇ ಮೂರಿದೆ. ಮೂರಲ್ಲಿ ಬಹುಶಃ ಎರಡು ಭಾಳ ಕಷ್ಟ ಅಂತ ಕೇಳಿದ್ದೀನಿ ನಾನು. ಇದರಲ್ಲಿ ಸ್ವಲ್ಪ ಪರಿಸ್ಥಿತಿ ಸರಿ ಇರೋದು ನಮ್ಮ ಹುಕ್ಕೇರಿ ಸಂಸ್ಥೆ. ಸಂಸ್ಥೆಯಲ್ಲಿ ಸುಮಾರು 10 ವರ್ಷಗಳ ಮೇಲ್ಪಟ್ಟು ಏನು ಸೇವೆ ಮಾಡಿದ್ರೆ ಅವರಿಗೆ ನಾವಿವತ್ತು ಕಾಯಂ ಪತ್ರದ ಆದೇಶ ನೀಡಿದ್ದೇವೆ. ಇನ್ನೂ ಸುಮಾರು 200 7 ಜನ ಆಗಬೇಕಾದ್ರೆ ಅವ್ರಿಗೆ 10 ವರ್ಷ ಆಗ್ಬೇಕಂತ ಹೇಳಿದಾರೆ. 10 ವರ್ಷ ಆದಮೇಲೆ ಅವರು ಕೂಡ ಪರ್ಮನೆಂಟ್ ಮಾಡ್ತೀವಿ ಅಂತ ಸಂಸ್ಥೆ 10 ವರ್ಷ ಆಗ್ಬೇಕು ಅವ್ರಿಗೆ. ಆದಮೇಲೆ ಅವ್ರಿಗೆ ಪರ್ಮನೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಜೊತೆಗೆ ಇನ್ನೂ 50 ಜನಕ್ಕೆನ ತಾತ್ಕಾಲಿಕವಾಗಿ ತೆಗೆದುಕೊಳ್ಳುವಂಥ ಒಂದು ಪ್ರಪೋಸಲ್ ಕೂಡ ಇದೆ. ಯಾಕಂದ್ರೆ ಭಾಳ ಕೆಲಸದ ಒತ್ತಡ ಇದೆ, ಟೆಂಪರರಿ ಕೂಡ ಭಾಳ ಅವಶ್ಯಕತೆ ಇದೆ. ಈ ವಿದ್ಯುತ್ ಸಂಸ್ಥೆ ಇನ್ನೂ ಹೆಚ್ಚು ಬೆಳಿಬೇಕಂತ ಈಗ ಜನರ ಬಯಕೆ ಇದೆ. ಇದು ಬೆಳಿಬೇಕಾದ್ರೆ ಮೊದಲಾಗಿ ಬೋರ್ಡ್ ಡೈರೆಕ್ಟರ್ ಮೇಲೆ ಹೆಚ್ಚು ಜವಾಬ್ದಾರಿ, ಅದಾದ ನಂತರ ನೌಕರ ಮೇಲೆ, ಮೂರನೇದಾಗಿ ಗ್ರಾಹಕರು, ಏನು ನಾವು ಕನ್ಸ್ಯೂಮರ್ ಇದ್ದೀವಿ, ಇವು ಮೂರು ಕೂಡ ಜೊತೆಗೆ ಸರ್ಕಾರ, 4 ಅಂಗಸಂಸ್ಥೆಗಳು ಒಂದೇ ತೆರನಾಗಿ ಕೆಲಸ ಮಾಡಿದಾಗ ಮಾತ್ರ ಈ ಸಂಸ್ಥೆಯನ್ನು ಲಾಭದಾಯಕ ತರೋದು ತರ್ತೀವಲ್ಲ. ನೀವೆಲ್ಲ 4 ಜನ ಒಬ್ಬರೊಬ್ಬರು ಕೈ ಜೋಡಿಸಿ ಕೆಲಸ ಮಾಡಿದಾಗ ಮಾತ್ರ ಇದನ್ನು ಲಾಭದತ್ತ ಒಯ್ಯಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸಹಕಾರ ಕೂಡ ನಿಮ್ಗೆ ಸಂಪೂರ್ಣವಾಗಿದೆ. ಇಲ್ಲಿವರೆಗೆ ಆಡಳಿತ ಬೇರೆ ನಾವು ಯಾರು ಕೂಡ ಇಲ್ಲಿ ಭಾಗವಹಿಸ್ತಿರಲಿಲ್ಲ, ಹೊರಗಿಂದ ಸಲಹೆಗಳನ್ನು ಮಾತ್ರ ನೀಡ್ತಾ ಇದ್ದೀವಿ. ರಾಜಕೀಯ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈಗ ಪರಿಸ್ಥಿತಿ ಬದಲಾವಣೆ ಆಗಿದೆ. ನಮ್ಮ ಮೇಲೆ ಕೂಡ ಭಾಳಷ್ಟು ಜವಾಬ್ದಾರಿ ಇದೆ, ಆಡಳಿತ ಮಂಡಳಿ ಮೇಲೆ ಕೂಡ ಭಾಳಷ್ಟು ಜವಾಬ್ದಾರಿ ಇದೆ, ನೌಕರ ಮೇಲೆ ಕೂಡ ಭಾಳಷ್ಟು ಜವಾಬ್ದಾರಿ ಇದೆ ಮಾತನ್ನ ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತು ಅದರ ಅನುಗುಣವಾಗಿ ನೀವು ಕೆಲಸ ಮಾಡಬೇಕು, ಜನರ ಪ್ರೀತಿಗೆ ಪಾತ್ರ ಆಗ್ಬೇಕು, ಆಕರ್ಷಣೆ ಆಗ್ಬೇಕು. ನಿಮ್ಮ ಸೇವೆ ಭಾಳಷ್ಟು ತ್ವರಿತವಾಗಿದೆ, ವೇಗವಾಗಿದೆ, ಯಾವುದೇ ಅಡೆತಡೆ ಇಲ್ಲ ನಮ್ಮ ಕೆಲಸ ಆಗ್ತಾವ ಅನ್ನೋದನ್ನ ಜನರಲ್ಲಿ ಬರಬೇಕು. ಸುಮಾರು 44,000 ಏನೋ ಮತದಾನ ಮಾಡ್ತಿದ್ದಾರೆ, 44,000 ಹೆಚ್ಚು ಆಗ್ಬೋದು, ಅಷ್ಟೊತ್ತಿಗೆ ಇದೆ. 44,000 ವೋಟರ್ ಎಲಿಜಿಬಲ್ ಇದ್ದಾರೆ. ಸೊ ಅವ್ರಿಗೇನೋ ಹೊಸದಾಗಿದೆ, ಹೊಸ ಆಡಳಿತ ಮಂಡಳಿ ಬಂದಾಗ ಅವ್ರಿಗೆ ಒಂಥರ ಮನವರಿಕೆ ಫೀಲಿಂಗ್ ಅಂದಾಗ ಮಾತ್ರ ಮುಂದೆ ನಿಮ್ಮ ಜನ ಆಶೀರ್ವಾದ ಮಾಡ್ತಾರ. ಆಶೀರ್ವಾದ ದೃಷ್ಟಿಲ್ಲ ನೀವು ಕೆಲಸ ಮಾಡಬೇಕು. ಏನೋ ಸಿಕ್ಕೈತೆ ಹಂಗೆ ಏನೋ ಹಂಗೆ ಆರಾಮ್ 3 ತಿಂಗಳಂತ ಅದು ಕೆಲಸ ಆಗೋಲ್ಲ. ಯಾಕೆ ಎದುರಾಳಿ ಈಗಾಗಲೇ ಗರಡಿ ಮನ್ಯಾಗ ಎಲ್ಲ ತಾಲೀಮ್ ಮಾಡತ್ತಾರ, ಅವ್ರಿಗೆ ಹೇಳಿದಾರೆ, ಹುಷಾರಿರ್ಬೇಕು ನೀವೆಲ್ಲ. ಮತ್ತು ನೀವು ಹಂಗೆ ಆರಾಮಿದೆ ಸರ್ಕಾರಿ ಎಲ್ಲ ತಾಲೀಮ್ ಎದುರಿಸ್ಲಿಕ್ಕೆ ನೀವೆಲ್ಲ ತಯಾರಾಗಬೇಕು. ಸೊ ನಮಗೂ ಕೂಡ ಬಹಳಷ್ಟು ಈ ಸಂಸ್ಥೆ ಮೇಲೆ ಒಂದು ತಿಂಗಳಲ್ಲಿ ನೋಡಿ ಮ್ಯಾಗ ಇದನ್ನು ಲಾಭದಾಯಕ ಒಯ್ಯಲಿಕ್ಕೆ ನಮ್ಮ ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳು ಕಳೆದ ಒಂದು 10 ದಿವಸದಿಂದ ಸಭೆ ಮಾಡಿದಾಗ 12 ಕೋಟಿ ನಮ್ಮ ಗ್ರಾಮ ಪಂಚಾಯತಿಯಿಂದ ನಿಮಗೆ ದುಡ್ಡು ಬರಬೇಕಾಯಿತು 12 ಕೋಟಿ. ನಾವು ಅದೇ ದಿವಸ ಫೋನ್ ಮಾಡಿ ಹೇಳಿದಾಗ ಇಲ್ಲಿವರೆಗೆ ಎಷ್ಟು ಬಂತೀಗ? 3 ಕೋಟಿ ಒಂದೇ ವಾರದಲ್ಲಿ ನಾವು 12ರಲ್ಲಿ 3 ಕೋಟಿ ಜಿಲ್ಲಾ ಪಂಚಾಯತಿಯಿಂದ ನಿಮಗೆ ಈಗಾಗಲೇ ಜಮಾ ಆಗಿದೆ. ಇನ್ನೂ 1 ಕೋಟಿ ರೂಪಾಯಿ ಜಮಾ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಅಂದರೆ ಒಂದು ವಾರದಲ್ಲಿ ನಿಮಗೆ 4 ಕೋಟಿ ರೂಪಾಯಿನ ಸರ್ಕಾರದಿಂದ ಬಾಕಿ ಬರಬೇಕಾಯ್ತು ಅಂತ ತೋರಿಸಿದ್ರು. ಸೊ ಇನ್ನೂ 12 ಕೋಟಿ ತೋರಿಸಿದಾರೆ. ಅದರ ಕೆಲವು ವೇ ಆಫ್ ಆಗ್ಬೋದು, ಯಾಕಂದ್ರೆ ಕೆಲವು ಮೀಟ್ರ್ ಇಲ್ಲದೆ ತೋರಿಸಿದ್ದಾರೆ, ಕೆಲವನ್ನೆಲ್ಲ ಬಂದ್ ಮಾಡ್ಲಿಕ್ಕೆ ಹೇಳಿದ್ವಿ. ಸುಮ್ಮನೆ ಮೀಟ್ರ್ ಇಲ್ಲ ಆದರೆ ಅದು ಲೆಕ್ಕ ತೋರಿಸ್ತದೆ. ಅದು ಭಾಳಷ್ಟು ಕಡೆ ನಮ್ಮ ಎಮ್ಕಂಡ್ ಮಾಡಿ ಎಲ್ಲೇ 80 ಬೋರಿನ ತೋರಿಸಿದ್ದಾರೆ, 80 ಬೋರ್ ಇಲ್ಲ ಎಮ್ಕಂಡ್ ಮಾಡಿ. ಎಲ್ಲಿದಾವ ಸಿದ್ದಪ್ಪ? ಇಲ್ಲ, ಮತ್ತೆ ಲೆಕ್ಕದಾಗ ಅವ್ರ ಲೆಕ್ಕದಾಗ ಅವರು ದಿವಸ ಲೆಕ್ಕ ತೋರಿಸೋದು ಹೋಗ್ತಾರ ಅವ್ರ. ಅದಕ್ಕಾಗಿ ಅದು ಕಡಿಮೆ ಆಗ್ಬೋದು 4-5 ಕೋಟಿ. ಅದು ಎಲ್ಲ ಓರಲ್ ಹಂಗಿದೆ. ಬೋರ್ವೆಲ್ ಏನಿದಾವ ಪಂಚಾಯತಿ ಅವ್ರು ಚಾಲೂ ಇಲ್ಲ. ಅವನ್ನೆಲ್ಲ ಬಹುಶಃ ನಾವು ಕಮಲಾಪುರ ಅವ್ರಿಗೆ ಹೇಳಿದ್ವಿ, ಅವನ್ನೆಲ್ಲ ಬಂದ್ ಮಾಡ್ಬೇಕಂತ. ಅವು ಕ್ಲೋಸ್ ಮಾಡಿಸ್ಬೇಕು ನಾವು. ಎಲ್ಲ ಸುಮ್ಮನೆ ಅದು ಬಾಕಿ ತೋರಿಸ್ತಿದೆ, ಅಷ್ಟು ಬಾಕಿ ನಮ್ಮ ಕಡೆ ಇಲ್ಲ. ಸೊ ಅದೊಂದು ಮಾಡಿದ್ರೆ ನಮ್ಮ ಲೆಕ್ಕ ಸರಿಯಾಗಿ ಆಗ್ತತೆ. ಮತ್ತು ಇನ್ನೂ ಭಾಳಷ್ಟು ಸರ್ಕಾರದಿಂದ ಮೊನ್ನೆ ಹೇಳಿದ ಮೇಲೆ ಮೊನ್ನೆ ನಮ್ಮ ಹಿರಿಯ ಸಚಿವರ ಜಾರ್ಜ್ ಅವರು ಕೂಡ ಭೇಟಿಯಾಗಿದ್ದೀವಿ. ಸುಮಾರು 200 ಚಿಲ್ಲರೆ ಕೋಟಿ, ಅಂದರೆ ಇದು ಲೇಟ್ ಪೇಮೆಂಟ್ ಬಡ್ಡಿ. ಮಂತ್ರಿಗಳಿಗೆ ನಾವು ಕನ್ವಿನ್ಸ್ ಮಾಡಿದ್ವಿ, ಲೇಟ್ ಪೇಮೆಂಟ್ ಬಡ್ಡಿ ಯಾಕಂದರೆ ನೀವು ಲೇಟ್ ಕೊಟ್ರಿ, ನಿಮ್ಮಿಂದ ಲೇಟ್ ಆಗಿದೆ, ನಮ್ಮಿಂದ ಅಲ್ಲ. ಅದಕ್ಕೆ ತುಂಬುದಾದ ಪ್ರಶ್ನೆ ಇಲ್ಲ ಅಂತ ಕನ್ವಿನ್ಸ್ ಮಾಡಿದ್ವಿ. ಈಗಾಗಲೇ MD Hubli ಅವ್ರಿಗೆ ಹೇಳಿದಾರೆ, ಅವರು ವರದಿ ಕೊಡಲಿಕ್ಕೆ. ಅದು ಬಂದ ಮೇಲೆ ಸುಮಾರು ಇದು 200 ಚಿಲ್ಲರೆ ಕೋಟಿ ಆದರೆ ಇದು ಒಂದು ನಮಗೆ ಏನು ಬಾಕಿ ತೋರಿಸ್ತಾ ಇದೆ, ಇದು ಕೂಡ ಕಡಿಮೆ ಆಗುತ್ತದೆ. ಸೊ ಇನ್ನೊಂದು 4 ಕೋಟಿ ರೂಪಾಯಿ ಒಂದು ಸರ್ಕಾರದಿಂದ ಬೇರೆ ಎಲ್ಲ ವಿದ್ಯುತ್ ಕಂಪನಿ ಕೊಟ್ಟಿದ್ದಾರೆ, ನಮಗೆ ಕೊಟ್ಟಿಲ್ಲ. ಅದೊಂದು 4 ಕೋಟಿ, 4 ಕೋಟಿ ಚಿಲ್ಲರೆ ಬರ್ಬೇಕಲ್ಲ, 4.60 ಅದು ಬರಲೇಬೇಕು.
460.
ಯಾಕಂದ್ರೆ ಬೇರೆ ಎಲ್ಲರೂ ಕೊಟ್ಟಿದ್ದಾರೆ. ಇದು ಸಹಕಾರಿ ಸಂಘದಿಂದ ಇದು ಕೊಡಲಿಕ್ಕೆ ಅವರದ್ದು ಕಾನೂನು ದೃಷ್ಟಿಯಿಂದ ಮಿಸ್ ಆಗಿದೆ, ಅದು ಕೂಡ ಬರಬೇಕಾಗಿದೆ. IP certificate regular ಕೊಡ್ತಾರೆ ಅವ್ರೆ.
ಹಾಂ, ಅದ ಲೇಟ್ ಆಗ್ಯದ IP subsidy.
ಇದೇ ಲೇಟ್ ಅಂದ್ರೆ ಇದಕ್ಕೆ ಅವರು ಬಡ್ಡಿ ಹಾಕನೆ ಮಾಡ್ತಾರೆ, ಯಾಕೆ ಹಾಕಬಾರ್ದು? ಯಾಕೆ ನಮ್ಗೆ ಸರ್ಕಾರ ಲೇಟಾಗಿ ಕೊಟ್ಟ ಮ್ಯಾಗೆ ಅದು ಬಡ್ಡಿ ಹಾಕೋ ಪ್ರಶ್ನೆ ಬರಬಾರ್ದು ಅಂತ ನಮ್ಮ ವಾದ ಇದೆ. ಬಹುಶಃ ಕನ್ಸಿಡರ್ ಮಾಡೇ ಮಾಡ್ತಾರೆ. ವಿವಿಧ ಇಲಾಖೆಯಿಂದ ಬರಬೇಕಾದ್ದು ಬಹುಶಃ RDPR ಎಲ್ಲ ಬಂತಾರೆ, ಇದೆಲ್ಲ ಕೂಡ ಇದು ವಿವಿಧ ಇಲಾಖೆ 24 ಗಂಗಾ ಕಲ್ಯಾಣದ ಅದು ಬರಬೇಕು ಸರ್ಕಾರದಿಂದ, ನೆರೆ ಹಾವಳಿಯಿಂದ ಬರಬೇಕು. ಈ ಸರಿ ಸುಮಾರು ಸಮಸ್ಯೆಗಳನ್ನ ಹೇಳಿದ್ದಾರೆ. ಸೊ ನಾವು ಮೊನ್ನೆನ 2 ತಾರೀಕು ಭೇಟಿಯಾಗಲ್ಲ ಇದು ಮಂತ್ರಿಗಳಿಗೆ 2ನೇ ತಾರೀಕು ಭೇಟಿಯಾಗಿದ್ದೀವಿ.
ಎರಡನೇ ತಾರೀಕು.
ಅಲ್ಲಿ ನಮ್ಮ ಪಾಶಾಪುರ್ ಮಾವನೂರು ಸ್ಟೇಷನ್ ಬಗ್ಗೆ ಹೇಳಿದ್ವಿ. ನೆಕ್ಸ್ಟ್ ಏನ ಅವರು 3 ತಾರೀಕಿಗೆ ಸ್ಯಾಂಕ್ಷನ್ ಮಾಡಿ ಈಗಾಗಲೇ TCCMದಲ್ಲಿ ಮಂಜೂರು ಮಾಡಿದ ಒಂದು ನಮ್ಮ ಪಾಶಾ ಮಾವನೂರದಲ್ಲಿ ಸ್ಟೇಷನ್ ಆಗ್ತದೆ. ಇನ್ನು ಈ ಭಾಗದಲ್ಲಿ HUKKERI-ಯಲ್ಲಿ 2
ನಿಡ್ಸೋಸಿ ಮೂರು ಸರ್. ನಿಡ್ಸೋಸಿ, ಬೆಳಗಿ,
ಇಡ್ಸೋಸಿ, ಬೆಳವಿ, ಸೇಕಿನಹೊಸೂರಿನಲ್ಲಿ ಆಗಬೇಕು.
ಸೆಕೆನೋಸು.
ಮುಂದಿನ ದಿನಗಳಲ್ಲಿ ಅದನ್ನು ಮಾಡಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ.
TCCM.
ಅದ್ರ ಜೊತೆಗೆ ನಿರಂತರ ಜ್ಯೋತಿಗೆ 24 ಕೋಟಿ ಬೇಕಲ್ಲ ನಿಮ್ಗೆ?
ಹಾಂ ಸರ್, 45 ಕೋಟಿ ಟೋಟಲ್ ಇಲ್ಲ ಸರ್.
ಟೋಟಲ್
ಟೋಟಲ್ 45, 15,000 ಮನೆಗೆ ಮಾಡ್ಬೇಕಾದ್ರೆ 45 ಕೋಟಿ ಸರ್. ಪ್ರಾಯೋಗಿಕ ಎಲ್ಲಿ ಮುನ್ನೋಳಿ ತೊಗೊಂಡ್ರು ಸರ್, ಅದು 3 ಕೋಟಿ.
ಈಗ ಅಷ್ಟು ಸರ್ಕಾರದಿಂದ ಕೇಳ್ತಾ ಇದೀವಿ ನಾವು, ಅಷ್ಟು ದುಡ್ಡು ಅದು ಕೊಡದೇ ಇರ್ಬೋದು. ಅದು ನಮ್ಮಲ್ಲಿ ಏನು ಮೊನ್ನೆ ಪಂಚಾಯತಿಯಿಂದ ಏನು ವಸೂಲಿ ಮಾಡಿದ್ದೀವಿ, ಅದರಲ್ಲಿ ಎಲಿ ಮುನ್ನೋಳಿಗೆ ನಾವು ಒಂದು ಫಸ್ಟ್ ಟ್ರಯಲ್ ಬೇಸ್ ಅಂತ ತೊಗೊಳ್ತಾ ಇದ್ದೀವಿ. ಅದನ್ನೇ ಯಾಕೆ ತೊಗೊಂಡಿದ್ರೆ ಅಲ್ಲಿ 850 ಜನ ಕಂಡು ಹೈಯೆಸ್ಟ್ ಅದು 2 ಕೋಟಿ ಚಿಲ್ಲರ್ ಖರ್ಚು ಮಾಡೋದ್ರಿಂದ 850 ಜನಕ್ಕೆ ಬೆನಿಫಿಟ್ ಆಗ್ತದೆ. ಅದಕ್ಕಾಗಿ ಪ್ರಾಯೋಗಿಕವಾಗಿ ಪೈಲಟ್ ಸ್ಕೀಮ್ ಅಂತ ಅಲ್ಲಿ ಮಾಡ್ತಾ ಇದ್ದೀವಿ ನಾವು. ಅದಕ್ಕಾಗಿ ಅದನ್ನು ಎಲ್ಲಿ ಮುನ್ನೋಳಿಯನ್ನು ನಾವು ತೆಗೆದುಕೊಳ್ಳಲಿಕ್ಕೆ ಕಾರಣ ಟ್ರಯಲ್ ಮಾಡಿ ನೋಡೋಣ ಯಾವ ಜನಕ್ಕೆ ಅನುಕೂಲ ಆಗ್ತದೆ. ಈ ಮಧ್ಯಾಹ್ನ ಸಿಂಧೇವಾಡಿಯಲ್ಲಿ ಕೂಡ ಸ್ವಂತ ಜನರೇ ಅವ್ರು ದುಡ್ಡು ತುಂಬಿರದ ನಮ್ಮ ಸದಸ್ಯರು ಅದು ಮಾಡಿದ್ದಾರೆ, ದುಡ್ಡು ತುಂಬಿದ್ದಾರೆ. ನಾವು ಇನ್ನೊಂದವ್ರು ಸಜೆಸ್ಟ್ ಮಾಡಿದ್ದೀವಿ, ನಮ್ಮ ಕಡೆ ಹೆಂಗಾರ ದುಡ್ಡು ವಸೂಲಿ ಆಗ್ತಾ ಇದೆ ಇದು ಪಂಚಾಯತಿಂದ, ಇಂಗ್ಲಿ ಒಂದು ಮಾಡ್ತಾ ಇದ್ದೀವಿ. ಅಂದರೆ ನಮ್ಮಿಂದ ಸ್ವಲ್ಪ ಅವ್ರಿಗೆ ಅಮೌಂಟ್ ಎಷ್ಟಾರು ಒಂದು ಕೊಡೋಣ, ಅವ್ರು 1 ಲಕ್ಷ ತುಂಬಿದ್ರೆ ನಾವು ಸ್ವಲ್ಪ ಕೊಡೋಣ, 2 ಲಕ್ಷ ತುಂಬಿದ್ರೆ ಅವ್ರು ಸ್ವಲ್ಪ ಅಮೌಂಟ್ ಕೊಟ್ಟರೆ ಯಾರು ಬೇಗ ಆಸಕ್ತಿ ಇದೆ ಅವ್ರು ತಗೊಳ್ಳಿಕ್ಕೆ ಅನುಕೂಲ ಆಗ್ತೈತೆ ಅನ್ನೋದು ಮಾಡಿದ್ವಿ. ಅವ್ರು ಬಹುಶಃ ಬೋರ್ಡ್ನವ್ರು ಎಷ್ಟು ಕೊಡ್ಬೇಕಂತ ಒಂದು 50,000 ಕೊಡಬೇಕು, ಲಕ್ಷ ಕೊಡಬೇಕು, ಅದು ಅವರ ಹಣದ ಸ್ಥಿತಿಗತಿವಾಗಿ ಅವ್ರು ನಿರ್ಧಾರ ಮಾಡಂತ ಅವ್ರ ಸೂಚನೆಯನ್ನು ಕೊಟ್ಟಿದ್ದೀವಿ. ಸೊ ಇಂಥ ಹತ್ತು ಹಲವಾರು ಕಾರ್ಯಕ್ರಮ ಮಾಡೋದ್ರ ಮೂಲಕ ನೀವು ಜನರನ್ನು ಆಕರ್ಷಣೆ ಮಾಡಬೇಕು. ನಾವು ಬಂದ ಮೊದಲೇ ಸಭೆಯಲ್ಲಿ ಇದರ ಸಮಸ್ಯೆ ಏನಂತ ಕಂಡುಹಿಡಿದಾಗ ಒಂದು ನಿಮ್ಮ TCಗಳ ಸಮಸ್ಯೆ, ಅದನ್ನು ಬದಲಾವಣೆ ಎಷ್ಟು ದಿವಸ ಮಾಡ್ತೀರಿ, ನಿಮ್ಮ ಆದಾಯ ಎಲ್ಲಿದೆ, ಸೋರಿಕೆ ಎಲ್ಲಿದೆ, ಸರ್ಕಾರದಿಂದ ಬರುವಂಥ ಬಾಕಿ ಇಷ್ಟು ನಾವು ಸರಿಯಾಗಿ ನಿರ್ವಹಣೆ ಮಾಡಿದ್ರೆ ಇದು ಬಹುಶಃ ಲಾಭದಾಯಕದಲ್ಲಿ ಖಂಡಿತವಾಗಿ ಬರ್ತದೆ. ಅದಕ್ಕೆ ಆ ನಿಟ್ಟಿನಲ್ಲಿ ನೀವೆಲ್ಲ ಕೆಲಸ ಮಾಡಬೇಕು. ಮತ್ತು ಇನ್ನೊಬ್ಬರು ಕಡಿಮೆ ದರದಲ್ಲಿ ವಿದ್ಯುತ್ ಕೊಡ್ತೀವಿ ಅಂತ ಕೆಲವರು ಮುಂದೆ ಬಂದಿದ್ದಾರೆ. ಅಂದರೆ ಈಗ ನಾವು ಸರ್ಕಾರದಿಂದ ಜಾಸ್ತಿ ದುಡ್ಡಿನಿಂದ ತಗೋತೀವಿ, ಕೆಲವು ಖಾಸಗಿ ಕಂಪನಿ ಕೂಡ ಸರಬರಾಜು ಮಾಡ್ತಾರೆ. ಸೊ ಅದು 1 ರೂಪಾಯಿ 50 ಪೈಸೆ ಅಥವಾ ಎಷ್ಟು ಕಡಿಮೆ ಆದರೆ ನಮಗೆ ಕೋಟ್ಯಾಂತರ ರೂಪಾಯಿ ಲಾಭ ಆಗ್ತದೆ. ಅದನ್ನು ಕೂಡ ನಮ್ಮ ಚರ್ಚೆ ಮಾಡ್ತಾ ಇದ್ವಿ, ಕಡಿಮೆ ದರದಲ್ಲಿ ವಿದ್ಯುತ್ತನ್ನು.